ಅವ್ರ ಮನೆ ಗುರುಗಳು, ಹ್ಞೂ ಮನೆ ಗುರುಗಳು ದೀಕ್ಷೆ ಕೊಟ್ಟವರು.
ಮನಿ ಗುರುಗಳು. ಹ್ಮ್ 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 ಹ್ಮ್
ನಿಮ್ಮ ನಂಬರ್ ಅದ ಸರ್, ನನ್ನ ಬಳಿ ಮೊದಲೇ ಫಿಲ್ಡ್ ಅದ.
ಅಂದ್ರೆ ಐತ್ರಿ.
ನಿಮ್ಮ ಫಾಲೋವರ್ಸ್ ಅಂತ ನಾವು.
ಏ
ಇದೊಂದು ಬಾವಿ ಸರ್ ಇಲ್ಲಿ.
ಇದು ಕೇಶಿರಾಜನ ಕೊಂಡಗುಳಿಯ ಹಿರೇಮಠ ರೀ. ಹಿರೇಮಠ ಮತ್ತು ಏನು ಕೇಶಿರಾಜ್ ಇದ್ರು ಅವರ ಮನೆಯ ಗುರುಗಳು ಹೌದು. ಅವ್ರಿಗೆ ಲಿಂಗ ದೀಕ್ಷೆ ಕೊಟ್ಟವರು ಇವರೇ, ವಿರೂಪಾಕ್ಷ ದೇವರು ಅಂತ.
ವಿರೂಪಾಕ್ಷ ದೇವರು. ಹ್ಞೂ,
ಇದು ಏನು ಕಾಶಿ ಕಾಶಿ ವಿಶ್ವ ಕಾಶಿ ಹಿರೇಮಠಕ್ಕೆ ಪೀಠಕ್ಕೆ ಸಂಬಂಧಪಟ್ಟಂಥ ಮಠ ರೀ ಇದು.
ಒಳಗಡೆ ಕರ್ತಗತ್ತೆ ಹೆಂಗೆ ನಡ್ರಿ.
ಇದು ಹ್ಞೂ ಹ್ಞೂ
ಇದು ಅವು ಯಾಕಂದ್ರೆ ಮೊನ್ನೆ ಕಾಶಿ ಗುರುಗಳು ಬಂದಾಗ ಹೇಳಿದ್ರು ಅದು ನಮ್ಮ ಶಾಖಾ ಮಠ ಅಂತ.
ಹ್ಞೂ, ನಡ್ರಿ, ಒಳಗಡೆ ನಡ್ರಿ,
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಒಳಗೆ ಕರ್ತೃ ಗದ್ದಿಗೆ ಇದೆ, ಮೂಲ ಪೀಠನೂ ಇಲ್ಲೇ ಒಳಗಿದೆ.
ಬರ್ರಿ.
ನಾವು ಹುಡುಗರಾಗಿದ್ದಾಗ ಎಲ್ಲ ಕ ಮೊದಲು ಹೇಳ್ದಂಗೆ ಇದು ಕಾಶಿ ವಿದ್ಯಾಪೀಠಕ್ಕೆ ಸಂಬಂಧಪಟ್ಟಂಥ ಒಂದು ಶಾಖಾ ಮಠ ರೀ.
ಹ್ಞೂ ಹ್ಞೂ
ಇಲ್ಲಿ ಹಿರೇಮಠ ಕೊಂಡಗುಳಿ. ಈ ಕೇಶಿರಾಜನ ಅದು ಧರ್ಮ, ಅದು ಮನೆ ಗುರುಗಳು ಮತ್ತು ಅವ್ರಿಗೆ
ಈ ಮನೆ
ಇದೆಲ್ಲ ಜೇಡ್ ಜೀತನ್ರಿ ಇದು?
ಇದು ಜೇಜ್ ಐತೆ ಸರ್, ಇದು ಜೆ ಎರಡು ಜೇಜ್, ಎರಡು ಜೇಜ್ ರೀ.
ಈ ಜಡ್ಜ್ ಇದ್ರು ಎರಡು ಕಡೆ. ಮಠಾಧಿಪತಿಗಳು ದೊಡ್ಡವರು ಇಲ್ಲೇ ಕೂರ್ತಿದ್ರು, ಇಲ್ಲಿ ಕುಂದಿರ್ತಿದ್ರು.
ಇಲ್ಲೇ ದೊಡ್ಡ ಫ್ಯಾಮಿಲಿ ಇದು.
ಹ್ಞೂ ಇಲ್ಲೇ ಇರ್ತಿದ್ರು. ಒಂದು ದೊಡ್ಡ ಫ್ಯಾಮಿಲಿ, ಒಂದು ಇಬ್ಬರಕ್ಕೆ ಮೂರು ಜನ ಮೂರು ಜನ ಮೂರು ಜನ
ಹಾಂ, ಮಲ್ಲ ಮುತ್ಯಾರು ಇಬ್ರು ಅಂತಾರೆ ಮಲ್ಲಯ್ಯ ಮತ್ತು ಮೂರು ಜನ, ಇಬ್ರು ಮೂರು ಜನ
ಮೂರು ಜನ ರೀ.
ಕಮಲಪತಿ ಒಬ್ಬ ಎರಗಲ್ಕ ಎರಗಲ್ಕ ಮೂರು ಜನ.
ಕಮಲಪ್ಪ ಮುತ್ತೆ ಎರ್ಗಲ್ಕ್ ಹೋದ್ನಲ್ಲ.
ಬರ್ರಿ, ಹಂಗೆ ಹೇಳ್ಕೊತ ಈ ಕಡೆ ಬರ್ರಿ ಸರ್.
ಮೂರು ಜನರಿಂದ ಒಟ್ಟು ಒಂದು ಏಳು ಎಂಟು ಒಂಬತ್ತು ಹತ್ತು ಜನ ಮಕ್ಕಳು ಇದ್ರು ಅವರು. ಹಾಂ ಹಾಂ
ಡಾಕ್ಟರ್ ಸರ್
ಪ್ರಭುಲಿಂಗ ಸ್ವಾಮಿಗಳು
ಪ್ರಭುಲಿಂಗೇಶ್ವರ ಮನೆ ಇದು.
ಈಗ ಬೇರೆ ಬೇರೆ ಪ್ರಭುಲಿಂಗ ಹಾಂ
ಹಾಂ, ಅವ್ರು
ಮಸ್ತ್
ಹಾಂ ಅವ್ರದ್ದು ಅವ್ರು ಅವ್ರದ್ದು ನೋಡಿ, ಅವ್ರದ್ದೇ ಅವ್ರದ್ದು ಅವ್ರದ್ದು ಆ ಕಡೆ ಈಗಿತ್ತದು.
ಅವ್ರದ್ದು ನೋಡಿ ಮನೆ ಇದೆಲ್ಲ ಪ್ರಭುಲಿಂಗ ಮಾಸ್ಟರ್. ಅವ್ರ ಅಪ್ಪನ ಬಡ್ಡಿದು, ಅವ್ರ ದೊಡ್ಡಪ್ಪಂದ ಆಚೆ ಕಡೆ ಮನೆ ಕಟ್ಟ
ಈ ಗದಿಗೆ ಅಂದ್ರಲ್ಲ ನಿಮ್ದೇನ್ರಿ?
ಇದು ಸದ್ಮನೇಶ್ವರ ಅಂತ ಈ ಮಠದ ಮೂಲ ದೇವರದು.
ಮೂಲ ದೇವರು
ಹ್ಞೂ ಒಳಗಿತ್ತರೆ ಈಗ ಅಲ್ಲಿ ಮನೆ ಇದು ಮಾಡುವಾಗ ಇಲ್ಲಿ ಹೊರಗೆ ತಂದು ಪೂಜಾ ವ್ಯವಸ್ಥೆ ಮಾಡ್ರೆ.
ಅಲ್ಲೇ ಮನ್ಯಾಗ ಮನ್ಯಾಗ ಗೌರಿ ಮನೆ ಇದು ಮಾಡ್ರಿ ಇದು.
ಇನ್ನೂ ಇದು ದೊಡ್ಡ ಪ್ರಮಾಣದಲ್ಲಿ ಮಾಡುವ ವ್ಯವಸ್ಥೆ ಇದೆ.
ಇದೆ.
ಒಂದು ಸ್ವಲ್ಪ ಎಸ್ಟಿಮೇಟ್ ಆಗ್ಯದ, ಕೆಲಸ
ಹಾಂ ಹಾಂ
ಇದು ತೆಗೆಮರಿ.
ಶುರು ಆಗಿಲ್ಲ, ತೆಗಿ ಕೆಲಸ ಶುರು ಆಗಿಲ್ಲ.
ಈಗ ಕೇಶಿರಾಜರಿಗೆ ಲಿಂಗದೀಕ್ಷೆನಾ?
ಹಾಂ, ಲಿಂಗ ದೀಕ್ಷೆ ಕೊಟ್ಟವರು ಅವ್ರ ಮನೆ ಗುರುಗಳು ಹೌದು.
ಹಾಂ, ಲಿಂಗ
ಮನೆ ಗುರುಗಳು ಹೌದು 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 ಹೌದು.
ಹಿರೇಮಠ ಅಲ್ಲ, ಈ ಊರಿನಲ್ಲಿರ್ತಕ್ಕಂಥ ಎಲ್ಲ ಭಕ್ತರಿಗೆ ಇವರೇ ಮೇನ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಅವ್ರಿಗೂ ಕೂಡ ಇವರೇ. ಯಾಕೆ ಕಾಶಿ ಗುರುಗಳು ಕೂಡ ಮೊನ್ನೆ ಅದನ್ನೇ ಹೇಳಿದ್ರು, ಜಗದ್ಗುರುಗಳು ಬಂದಿದ್ರು ಈ ಗುಡಿ ಓಪನಿಂಗ್ ಅಂತ, ನಮ್ಮ ಶಾಖಾ ಮಠ ಇದು ಅಂತ ಅವರು ತಮ್ಮ ಪ್ರಸ್ತಾವಕ್ಕೆ ಭಾಷಣದಲ್ಲಿ ಹೇಳಿದ್ದು.
ಕಾಶಿ ಜಗದ್ಗಳು.
ಒಟ್ಟಿನಲ್ಲಿ ಆ ಬಾಗ್ಲ ಚಿಕ್ಕದಿರೋದೇನಪ್ಪ ಅಂತಂದ್ರೆ ತಲೆ ಬಗ್ಗಿಸಿ ಬರುವಂಥದ್ದು.
ಹಾಂ ಹಾಂ, ಇಲ್ಲಿ ಕೊಡ ಸರ್, ಎರಡೆರಡು ಕೊಡ ಹೊತ್ಕೊಂಡು ಹೋಗ್ತೇವ್ರಿ ನಾವು.
ಆ ಮಠಕ್ಕೆ ಹಂಗೆ ಅಲ್ಲ, ಗುಡಿಗಳ ಉದ್ದೇಶ ಏನು, ಉದ್ದೇಶ ಏನು ತಲೆಬಾಗಿ ಬರಲಂತೆ.
ಇಲ್ಲೇ ಬಾಯಿ ಮೊದಲು ನಾವು ಸಣ್ಣ ಇದ್ದಾಗ ಇಲ್ಲಿವೆ ನೀರು ರೀ.
ಈ ಬಾವಿನ
ಇಡೀ ಊರ್ ಮಂದಿ ರೀ ಇಲ್ಲೇ ರೀ. ಈಗ ಅಲ್ಲಿ ಅಲ್ತಾನೆ ಏಕಡೆ ಐತ್ರಿ ಅದು.
ಇದು ಸುಮ್ಮನೆ ಪಟ್ ಪಟಂಗಳ ಪೂಡ ಅಲ್ತಾನೆ ಇತ್ತು ಅದು. ಈಗ ಏನೇನೋ ಆಗ್ಯಾವ ಹೋಗ್ಯಾವ, ಅಲ್ತಾನೆ ಇತ್ತಿದು.
ಹ್ಞೂ, ಅಲ್ತಾನೆ ಏಕಡೆ ಬಾಗ್ಲ ಇತ್ತು ಎಲ್ಲ
ಹಾಂ.
ಅಕ್ಷಿತನ ಅಕ್ಷಿತನ ಇತ್ತು.
ಅಕ್ರಮ ಆಗ್ಯಾವ ಈಗ ಎಲ್ಲ. ಮೊದಲು ಇಲ್ಲಿಂದನೇ ಐತ್ರಿ, ಈಗೆಲ್ಲ ಏಕಟ್ ಹಿಂಗೆ ಒಂದು
ಮತ್ತು ಇದಕ್ಕೂ ಸುತ್ತ ಗೋಡೆ ಇದು ಇದು ಈ ಕಡೆ ಓಪನ್ ಮಾಡ್ಯಾರ. ಹಿಂಗೆಲ್ಲ ಸುತ್ತ ಕವರ್ ಇತ್ತಿದೆಲ್ಲ, ಸುತ್ತ ಕವರ್ ಇತ್ತು ರೀ.
ಇದು ಗ- ಇಲ್ಲಿಗೆ ಐತ್ರಿ ಅದು. ಆ್ಯಕ್ಚುಲಿ ಇಲ್ಲಿಗೆ ಐತ್ರಿ ಇದು, ಇದು ಇಲ್ಲಿಗೆ ಐತ್ರಿ ಇದು.
ಹಾಂ, ಇದು ಕವರ್ ಇತ್ತು, ಇದೆಲ್ಲ ಸುತ್ತ ಕವರ.
ಈಗ ಮತ್ತೆ ಎಲ್ಲ ಒಂದೇ ಸಲ ರೀತಿಯಿಂದ ಹಿಂದೆ ಮುಂದೆ ಎಲ್ಲ ಪ್ರತಿಯೊಂದು.
ಈಗ ಅಣ್ಣತಮ್ಮರವರೆಲ್ಲ ಮಾಡ್ಕೊಂಡು ತಮಗೆ ಬೇಕಾದ ರೀತಿಯಲ್ಲಿ ಕಟ್ಸ್ಕೊಳಗ ಹೆಂಗೆಂಗೋ ಆಗ್ಯಾವ.
ಹ್ಞೂ.
ಹ್ಞೂ ರೀ, ಸುತ್ತ ಬಲವ.
ಅದೇ ಅದೇ ಇಲ್ಲ ಅದು. ಯಾವ ಗಾಡಿ ನೋಡಿ ಎಷ್ಟು ದೊಡ್ಡದವ್ರಿ ಅವು.
ಅದೇ ಕಾಣ್ತೀವಿ ಸರ್ ಅದು ಇದು. ಅದೇ,
ಹಾಂ ಹಾಂ
ಈಗಿನ ಗಾಡಿ ಕಿಟ್ಟದಾವ್ರಿ, ಯಾವ ಗಾಡಿ ನೋಡಿ ಹೆಂಗದ್ರಿ ಅದು.
ಹೌದು ಹೌದು. ಅವು ಆಗಲ್ಲ ಅವ್ರಿ ಗಾಡಿ ಮೊದಲು.
ಮೂರು ಮೂರು
ಹ್ಞೂ ಅಲ್ಲಿ ಕ
ಕುಂದ್ರಕ್
ಮೊದಲು
ಎರಡು ಎರಡು ಕಡೆ ಟಾಕು ಕೂತ್ಕೊಳಕ್ಕೆ ನಿಂತ್ಕೊಳಕ್ಕೆಲ್ಲ ವ್ಯವಸ್ಥೆ ಇತ್ತು.
ಬರಂಗಿಲ್ಲ ಅಷ್ಟೊಂದು.
ನಾ ನಿನಗಿಲ್ರಿ
ಎಲ್ಲ ಡಿವೈಡ್ ಆದ್ಮೇಲೆ ಏನಾಗ್ಯಾವ ರೀ, ಮೊದ್ಲು ಆ ಕಡೆ ಈ ಕಡೆ ಜಂದ್ರ, ಆ ಕಡೆ ಕೊಟ್ಟಿಗೆ.
ಬರ್ರಿ,
ಇಲ್ಲ ಇಲ್ಲ
ಬ್ಯಾಡ.
ಮತ್ತೆ ಬರ್ತೀವಿ.
ಇಲ್ಲ ಇಲ್ಲ.
ಸೋಮಣ್ಣ ಗುಲ್ಬರ್ಗ ಹೋದ ನಮ್ಮ
ಏರಿಯಲ್ಲಿ ಇರ್ತಾರೆ, ಏರಿಯಾ ಕಡೆ ರೀ.
ಏರಿಯಾ ಇದು ಸೋಮಣ್ಣ ಯಾವ ಏರಿಯಾ ನಿಮ್ಮದು ಏರಿಯಾ ಇದ್ದಿದ್ದು?
ಇದು Kharge petrol pump ring road.
ಆ ಕಡೆ ರೀ.
ಹ್ಞೂ.
ಏ ಅಲ್ಲಿ ಹಾಕಿರ್ತಾರೆ, ಏನದಾರ ನಾವು
ನಾ ಈ ಕಡೆ ಇಲ್ಲಿ ಕೋಟ್ನೂರು ಮಠ ಅದಲ್ರಿ.
ರಾಮ ಮಂದಿರ ಕಡೆ.
ಈ ಕಡೆ ನಮ್ಮ ಜವ್ರಿ ಜವ್ರಿಗೆ ಜವ್ರಿಗೆ ತಾಲೂಕು.
ಹಾಂ, ಈ ಕಡೆ ನಾ ಜೇರಿ ಕಡೆ ಅದಂತ ಕೇಳ್ದೇನೆ ರೀ.
ಈ ಕಡೆ.
ಇದು ರೀ ಜಂದ್ರ, ಇದು ಏನಂತಾರಲ್ಲ ಟಾಕಿ, ಟಾಕಿನೇ ಅದ, ಕುಂತ್ಕೊ ಟಾಕಿ ಅದು.
ಕುಂತ ಟಾಕಿ ಟಾಕಿ ಕುಂತ್ಕೊಳಕ್ಕೆ ಕುಂತ್ಕೊಳಕ್ಕೆ ವ್ಯವಸ್ಥೆ ಇರೋದು. ಹಾಂ, ತೆಲುಗು ಇಟ್ಕೊಂಡು ಅಲ್ಲಿ ಕುಂತು.
ಅಂದ್ರೆ ಬಾಗಿಲು ಅವಾಗಿಂದ ಹಂಗ್ರೆ?
ಹಾಂ, ಅವಾಗಿಂದ ಅವಾಗಿಂದ ನೋಡ್ರಿ ಅದು.
ಹ್ಞೂ, ಅವಾಗ
ಅವಾಗಿಂದ ಓಲ್ಡ್ ಬಾಗಿಲು ಇವೆಲ್ಲ ಈ ಕಡೆ.
ನಮ್ಮ ಎ ಕೆ ರಾಮೇಶ್ವರರು ಕಿದೆ ಮನೆಗಿದ್ದರು. ನಾವು ಇಲ್ಲೇ ನಾವು ಅವ್ರ ಕೈ ಕಲ್ತದ್ದು. ಎ ಕೆ ರಾಮೇಶ್ವರ ಕವಿ
ಹ್ಞೂ
ಹ್ಞೂ ಹ್ಞೂ ಮಕ್ಕಳ ಸಹಿತ ರೀ ಅವ್ರು ಇದೇ ಇಲ್ಲೇ ಡ್ಯೂಟಿ
ಇಲ್ಲಿದ್ರು ಅವಾಗ ಹೊಸ ಮನೆ. ಹಾಂ, ಮಕ್ಕಳ ಸಾಹಿತ್ಯ
ಇಲ್ಲಿ ಇಲ್ಲಿ
ಮಾಡಿದ್ರು.
ಇಲ್ಲಿದ್ರು, ಈ ಮನೆ ಇದ್ರು. ಅದೇ ಕೊಟ್ಟಿದ್ರು ಅವಾಗ.
ಅವ್ರ ಕೈ ಸ್ಟೂಡೆಂಟ್, ಅವ್ರ ಸ್ಟೂಡೆಂಟ್ ರೀ.
ನಾವು ಸ್ಟೂಡೆಂಟ್, ಅವ್ರ ಸ್ಟೂಡೆಂಟ್.
ಹ್ಞೂ ಹ್ಞೂ.
ಹ್ಞೂ, ನಾವು ಒಂದನೇ ಕ್ಲಾಸ್ ಇದ್ದಾಗ ಈ ಮನೆಗಿದ್ರು ಅವರು.
ಅದೇ ಕೆಮ್ಮ ಕಂಟಿನ್ಯೂ.
ಹ್ಞೂ,
ಅದಕ್ಕಾಗಿ ಅಡ್ಮಿಟ್ ಮಾಡ್ಕೊಂಡು
ಮಕ್ಕಳ
ಇವೆಲ್ಲ ಮೊದ್ಲು ಇದ್ದಿಲ್ಲ ರೀ, ಇದೆಲ್ಲ ಅಲ್ಲಿ ಮಠ ಅಷ್ಟೇ ರೀ.
ಡಾಕ್ಟರ್.
ಈ ಕಡೆ ಎಲ್ಲ ಇದು ಆಶ್ರಮ ಮಾಡ್ಕೊಂಡು ಎಲ್ಲ ಇದು ಮಾಡಿ.
ಹ್ಞೂ ಹ್ಞೂ. ಹೌದು.
ಇದು ಹಿರಿಯ ಗುರುಗಳು ಬಂದಿತ್ತಿದು ಅವ್ರಿಗೆ ಇಲ್ಲಿ ಇತ್ತು.
ಮೂರು ಮನೆ ಅಂತಂದ್ರೆ ಇಲ್ಲಿ ಒಬ್ರು ಮುತ್ತಾರೆ, ಆ ಮನೆಯವರು ಒಬ್ರು ಎಲ್ಲ ಒಟ್ಟು ಮೂರು ಜನ ನಮ್ಮ ಮನೆಯಲ್ಲಿ.
ಹ್ಞೂ ಹ್ಞೂ. ನಡ್ರಿ ಗುಡಿಗೆ ಹೋಗೋಣ.
ಒಳ್ಳೇದಲ್ರಿ.
ಹಾಂ ಹಾಂ.
ಅಲ್ಲಿ ಕಿಟಕಿ ಸರ್, ಆ ಸೂರ್ಯನ ಕಿರಣನ ಆ ಗಣಪತಿ ಮಾಡಕ್ಕೆ ಬೀಳ್ತಾರೆ ನೋಡಿ ಅವ್ರು.
ಹ್ಞೂ. ಅಲ್ಲಿಂದ ಅಲ್ಲಿವ್ರು ಡೈರೆಕ್ಟ್ ಇದೆ.
ಹಾಂ, ಅಲ್ಲಿಂದ ರೀ, ಅಲ್ಲಿಂದ ಡೈರೆಕ್ಟ್ ಬೀಳ್ತಾರೆ ಸರ್.
ಓ, ಏನು ಪ್ಲ್ಯಾನ್ ರೀ ಅದು?
ಹಾಂ, ಆ ರೀತಿ ಮುತ್ಯಾರು ಕಟ್ಸಿದ್ದು.
ಆ ಸೂರ್ಯನ ಕಿರಣ ಬೀಳ್ಬೇಕನ್ನೋ ಒಂದು.
ಸೂರ್ಯನ ಕಿರಣ ಆ ಗಣಪತಿ ಮಾಡಕ್ಕೆ ಬೀಳ್ಬೇಕು ರೀ.
ಓ ಹೋ ಹೋ ಹೋ.
ಆ ರೀತಿ ಒಳಗೆ ಆ ಬಳ್ಳಿಗೆ ಇದಾಗ್ಯಾರ ಸರ್, ಅದು ಬಳ್ಳಿ ಹಾಕಿ ರೀ ಮಾಡೋದಂದ್ರೆ ಆ ಮಾಡೋದ್ರಿಂದ ಸೂರ್ಯನ ಕಿರಣಕ್ಕೆ ಅಲ್ಲಿ ಗಣಪತಿ ಮಾಡಕ್ಕೆ ಬೀಳ್ಬೇಕು.
ಹೌದು, ಅಲ್ಲಿ ಕೆಳಗೆ ಮಾಡ ಐತಲ್ರಿ. ಅದ. ಹ್ಞೂ ಹ್ಞೂ.
ಆ ರೀತಿ ಎಸ್ಟಿಮೇಟ್ ಮಾಡಿ ಕಟ್ಸಿದ್ದು ಮುತ್ಯಾರು.
ಈ ಮನೆ ಕಟ್ಟಾಗ ಈ ಕಲ್ಲು ನಮ್ಮ ಹೊಲ್ದನು ಇವು ಕಲ್ಲು ನಮ್ಮ ಹೊಲ್ದನು ಯಾರು.
ಹ್ಞೂ ರೀ. ಮಲ್ಲಿನ ಈಚೆ ಕಡೆ ಬಾಯಿ ಹೊಡೆದ್ರಲ್ಲ ಫಸ್ಟ್.
ಮಾರುತಿ ಮಂದಿರ ರೀ?
ಹಾಂ, ಹನುಮಾನ್ ದೇವಾಲಯ ಇದು ನಮ್ಮೂರಿನ ಹನುಮಾನ್ ದೇವಾಲಯ.
ಮಾರುತಿ. ಹಾಂ ಹಾಂ.
ಇಲ್ಲಿ ಕ್ರಿಸ್ತಶ ಹನ್ನೊ ಹನ್ನೊ ಹನ್ನೊಂದು ನೂರ ಮೂರನೇ ಶಾಸನ, ಇಸ್ವಿಯ ಶಾಸನ ಇದು, ಮೂರನೇ ಶಾಸನ.
ಹನ್ನೊಂದು ನೂರ ಮೂರು.
ಇಂಥ ಅನೇಕ ಶಾಸನಗಳು ನಮ್ಮ ಕೆಲವು ಕಾಲಗರ್ಭದಲ್ಲಿ ಅಡಿಕೊಂಡು ಹೋಗಿದ್ದಾವೆ. ಆದರೆ ಇದು ಎರಡು ಸಾವಿರ ಎರಡು ಸಾವಿರ ಹದಿನಾಲ್ಕರಲ್ಲಿ ನಮ್ಮ ಮಾರ್ಗದರ್ಶಕರು, ನನ್ನ ಆತ್ಮೀಯ ಸ್ನೇಹಿತರಾದಂಥ ಡಾಕ್ಟರ್ ಎಂ ಎಸ್ ಈ ಕ್ಷೇತ್ರ ಸಂಶೋಧನೆ ಕಾರ್ಯಕ್ಕೆ ಬಂದಾಗ
ಉಳಿದಷ್ಟು ಹ್ಞೂ ಹ್ಞೂ ಹ್ಞೂ
ಅಮಲಾಪುರ ಎ ಎಂ ಸೈದಾಪುರ ಅಂತೇಳಿ ಒಬ್ಬರು ನಮ್ಮ ಗುರುಗಳು, ಅವರು ಕೂಡ ನಮ್ಮ ಸ್ನೇಹಿತರು.
ಹ್ಞೂ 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 ಹ್ಞೂ
ಈ ಒಂದು ಆತ್ಮೀಯವಾಗಿ ಮತ್ತು ಕ್ಷೇತ್ರ ಕಾರ್ಯ ಸಂಶೋಧನೆಗೆ ಬಂದಂಥ ಸಂದರ್ಭದಲ್ಲಿ ಈ ಶಾಸನವನ್ನು ಸಂಶೋಧನೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಶಾಸನದಲ್ಲಿ ಇರೋದೇ ನಾಲ್ಕೇ ನಾಲ್ಕು ಅಕ್ಷರಗಳನ್ನು ಕಂಡು ಬರ್ತವೆ.
ಹೌದು.
ಸ್ವಸ್ತಿ ಶ್ರೀ ಮತ್ತು ಮ ಮಲ್ಲಿಕಾರ್ಜುನ ದೇವರಿಗೆ ಮೊರಟಾನ ಮತ್ತವರು ನಾಲ್ಕು ಅಂತಂದ್ರೆ ಕೊಂಡಗುಳಿ ಆರಾಧ್ಯ ದೈವ ಮಲ್ಲಿಕಾರ್ಜುನ ದೇವರಿಗೆ ನಾಲ್ಕು ಮತ್ತರ ಭೂಮಿಯನ್ನು ಮೊರಟನ ಕೋಲುಳತೆಯಲ್ಲಿ ದತ್ತಿ ಬಿಟ್ಟ ಅಂಶವನ್ನು ಈ ಶಾಸನ ಮಾಹಿತಿ ನೀಡುತ್ತದೆ.
ಹ್ಞೂ
ಇದನ್ನು ಸಂಶೋಧಿಸಿದವರು ಶಿಲಾಶಾಸನ ತಜ್ಞ ಡಾಕ್ಟರ್ ಎಂ ಎಸ್ ಶಿರ್ವಾಳವರು ವಿವರಿಸಿದ್ದಾರೆ. ಮೊರಟನ ಕೋಲು ಅಂತಂದ್ರೆ ಅಂದಿನ ಭೂಮಿ ಎಳೆಯುವ ಸಾಧನ ರೀ.
ಹಾಂ ಹಾಂ
ಮತ್ತರ ಭೂಮಿ ಅಂದ್ರೆ ಮೂರು ಎಕರೆ ಮೂವತ್ತು ಗುಂಟೆ.
ಹೌದು.
ಪಡವಣ ಭಾಗದ ಹೊಲದಲ್ಲಿ ನಾಲ್ಕು ಎಕರೆ ಮತ್ತರ ಭೂಮಿ ನೀಡಿರುವ ವಿವರ ಇದರೊಳಗದ್ರಿ.
ಹ್ಞೂ ಹ್ಞೂ ಹ್ಞೂ
ಪಡವಣ ಅಂತಾರೆ ಪಶ್ಚಿಮ ದಿಕ್ಕಿಗೆ.
ಹೌದು.
ಇದು ಕಾಲಕ್ರಮೇಣ ಏನಪ್ಪಾ ಅಂತಂದ್ರೆ ಅಲ್ಲಿಂದ ತಂದು ಇದನ್ನು ರಕ್ಷಣೆ ಮಾಡ್ಬೇಕಂತ ತಂದು ಇಟ್ಟಿದ್ದಾರೋ ಏನೋ ಗೊತ್ತಿಲ್ಲ, ಈ ದೇವಸ್ಥಾನದ ಮುಂದೆ ತಂದು ಇಟ್ಟಿದ್ದಾರೆ ಸರ್. ಧನ್ಯವಾದಗಳು.
ಎಲ್ಲ ಭಾಳ ಇದಾಗೆ ಒಟ್ಟು
ಮ್ಯೂಟ್ ಆಗುತ್ತೆ, ಮ್ಯೂಟ್ ಆಗುತ್ತೆ ವಯಸ್ಸು.
ಇವೆಲ್ಲ ಒಂದು ಎಲ್ಲ ಕಡೆ ಮೊದಲು ಎಷ್ಟಿತ್ತು ಅಲ್ಲಿಗೆ ಇವೆಲ್ಲ ಒಟ್ಟು ಈಗ ಎಲ್ಲ ಪ್ರತಿಯೊಂದು ಒಬ್ಬರೇ ಅಂತ ನನ್ನ ಹಿಡ್ಕೊಂಡು ಹೇಳ್ತೀನಿ, ಎಲ್ಲರೂ ಅವರೇ ಆಗಿ.
ಹ್ಞೂ.
ಹ್ಞೂ ಹ್ಞೂ.